ಅದ್ದೂರಿ ಜರುಗಿದ ವೆಂಕಟಾಪುರ ಗ್ರಾಮದ ಹನುಮಾನ್ ದೇವರ ಕಾರ್ತಿಕೋತ್ಸವ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ವೆಂಕಟಾಪುರ ಗ್ರಾಮದ ಆರಾಧ್ಯ ದೇವನಾದ ಶ್ರೀ ಹನುಮಾನ್ ದೇವರ ಕಾರ್ತಿಕ ಉತ್ಸವ ದೀಪಾವಳಿ ಪಾಡ್ಯದಂದು ಸಾಯಂಕಾಲ 8ಕ್ಕೆ ಹನುಮಾನ್ ದೇವರ ಪೂಜಾರಿಗಳು ಆದ ಗ್ರಾಮದ ದಳವಾಯಿ ಬಂಧುಗಳು ಹಾಗೂ ಗ್ರಾಮದ ಮುಖಂಡರು ಸೇರಿ ದೀಪ ಹಚ್ಚುವ ಮೂಲಕ ದೀಪೋತ್ಸವಕ್ಕೆ ಚಾಲನೆ ಕೊಟ್ಟಿದ್ರು. ಸತತ 3 ತಿಂಗಳ 15 ದಿನಗಳವರೆಗೆ ನಡೆದು ಬಂದ ಕಾರ್ತಿಕೋತ್ಸವ ಭಾರತ ಹುಣ್ಣಿಮೆ ದಿನದಂದು ವೆಂಕಟಪುರ ಗ್ರಾಮದ ಸುತ್ತಮುತ್ತ ಆಗಮಿಸಿದ ಎಲ್ಲಾ ಭಕ್ತರು ಸೇರಿ ಸಾಯಂಕಾಲ ಅದ್ದೂರಿಯಾಗಿ ದೀಪ ಹಚ್ಚುವ ಮೂಲಕ ದೀಪೋತ್ಸವಕ್ಕೆ ತೆರೆ ಎಳೆದರು. ಗುರುವಾರ ಬೆಳಗ್ಗೆ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಭಕ್ತರು ಹನುಮಾನ್ ದೇವರ ಪಲ್ಲಕ್ಕಿ ಉತ್ಸವದ ಮೆರವಣಿಗೆಯಲ್ಲಿ ಭಾಗಿಯಾಗಿ ದೇವರ ಪಲ್ಲಕ್ಕಿಯ ಮೇಲೆ ಬೆಂಡು, ದತ್ತಸು, ಬಿಸ್ಕೆಟ್ ಕಾರಿಕ್ ಹಾರಿಸುವ ಮೂಲಕ ಕಾರ್ತಿಕೋತ್ಸವಕ್ಕೆ ಅದ್ದೂರಿ ತೆರೆ ಬಿದ್ದಿತು. ಗ್ರಾಮದಲ್ಲಿ ದೀಪಾವಳಿಯಿಂದ ಭಾರತ ಹುಣ್ಣಿಮೆ ತನಕ ಈ ಗ್ರಾಮದಲ್ಲಿ ಯಾವುದೇ ಹೊಸ ಬಟ್ಟೆ ಖರೀದಿಯಾಗಲಿ, ಚಪ್ಪಲಿ ಖರೀದಿಯಾಗಲಿ, ಮದುವೆಗಳಾಗಲಿ ಹಾಗೂ ಹೊಸ ಮನೆ ಕಟ್ಟುವುದು ಆಗಲಿ, ಅದೇ ರೀತಿ ಯಾವುದೇ ಹೊಸ ಕೆಲಸವನ್ನ ಮಾಡುವುದಿಲ್ಲ. ಯಾಕೆ ಎಂದು ಕೇಳಿದ್ರೆ ಆ ಗ್ರಾಮದ ಮುಖಂಡರು ಹೇಳ್ತಾ ಇರೋದು ಹೀಗೆ.
ಮೂಡಲಗಿ ತಾಲೂಕಿನ ವೆಂಕಟಾಪುರ ಗ್ರಾಮ ಪುಟ್ಟ ಗ್ರಾಮ. ಈ ನಮ್ಮ ಪುಟ್ಟ ಗ್ರಾಮದಲ್ಲಿ ಸತತ ಹಬ್ಬದ ಪಾಡ್ಯ ದಿವಸ ಕಾರ್ತಿಕೋತ್ಸವ ಹನುಮಂತ ದೇವರ ಗುಡಿಯಲ್ಲಿ ಕಾರ್ತಿಕ ಉತ್ಸವದ ನಿಮಿತ್ತ ಶುರು ಮಾಡಿ ಸತತ 3 ತಿಂಗಳವರೆಗೆ ಭಾರತ ಹುಣ್ಣಿಮೆಯವರೆಗೆ ಸತತವಾಗಿ ಕಾರ್ತಿಕೋತ್ಸವದ ದೀಪವನ್ನು ಬೆಳಗಿಸುತ್ತಾ ಶ್ರೀಯುತ ಹನುಮಂತ ದೇವರ ಗುಡಿಯಲ್ಲಿ ಕಾರ್ತಿಕೋತ್ಸವವನ್ನು ಮಾಡುತ್ತಾ ಬರ್ತಾರೆ.
ಅಲ್ಲ,
ಹಿರಿಯರ ಕಾಲದಿಂದ ಮೊದಲಿಂದ ಊರು ಯಾವಾಗ ಹುಟ್ಟೈತಿ ಆಗಿನಿಂದ ನಮ್ಮ ಗ್ರಾಮದಲ್ಲಿ ಎಲ್ಲ ಕಡೆ ಇದ್ದ ಜನಸಂಖ್ಯೆ ಇವತ್ತು ಕಾರ್ತಿಕೋತ್ಸವಕ್ಕೆ ಮತ್ತು ಓಕಳಿಗೆ ಹನುಮಂತ ದೇವ್ರದ್ದು ಪವಾಡ ಪುರುಷ ಇದ್ದಂಗೆ ವೆಂಕಟಾಪುರ ಹನುಮಪ್ಪನು ಪವಾಡ ಪುರುಷ ಇದ್ದಂಗೆ. ಯಾರೇ ನಮ್ಮ ಊರು ಬಿಟ್ಟು ಹೋದವರು ಎಲ್ಲೇ ಇದ್ದರೂ ಈ ಕಾರ್ತಿಕೋತ್ಸವಕ್ಕೆ ಮತ್ತು ಓಕಳಿಗೆ ಯಾವುದೇ ಕಾರ್ಯಕ್ರಮ ಬಿಡದ ಬಂದ ನಮ್ಮ ಊರ ಹನುಮಪ್ಪನ ಬೇಡ್ಕೊಂಡು ಅವ್ರು ಏನು ಬೇಡಿದಾರಲ್ಲ ಅದು ಬೇಡಿದಂತ ಕೊಡುವಂಥ ತಾಕತ್ತ ನಮ್ಮ ಊರ ವೆಂಕಟಾಪುರ ಗ್ರಾಮದ ಹನುಮಂತ ದೇವ್ರ ಥರ ಐತೆ ಅಂತ ತಿಳ್ಕೊಂಡು ನಾವು ಹೇಳ್ತೀವಿ.
ಇಲ್ಲ, ಇನ್ನು ಅಲ್ಲಿಂದ 3-3.5 ತಿಂಗಳ ಯಾವುದೇ ಹೊಸ ಬಟ್ಟೆ ಮತ್ತು ಚಪ್ಪಲಿಗಳನ್ನ ಹಾಕಂಗಿರತ್ತೆ.
ಹಾಂ,
ಏನ್ ವಿಶೇಷ ಇದು?
ಅದು
ಅದು ಏನ್ ವಿಶೇಷ ಅಂತ?
ನಮ್ಮಲ್ಲಿ ಕಾರ್ತಿಕೋತ್ಸವ ಪಾಡ್ಯ ದಿವಸ ಚಾಲೂ ಆತಂದ್ರೆ ನಮ್ಮ ಊರ ಗ್ರಾಮಸ್ಥರಾಗಲಿ ನಮ್ಮ ಊರನವರಾಗಲಿ ಯಾರೂ ಆಗಲಿ ಒಂದು ಅರಿವಿ ತಗೊಳಂಗಿಲ್ಲ, ಒಂದು ಚಪ್ಪಲ್ ತಗೊಳಂಗಿಲ್ಲ, ಒಂದು ಏನು ಕಸಬರಿಗೆ ತರಂಗಿಲ್ಲ, ಏನೂ ತರಂಗಿಲ್ಲ. ಏನ ನಮ್ಮ ಊರಾಗ ಮನೆ ಮುಖ ಏನೂ ಹೊಸದಾಗಿ ಏನೂ ಮಾಡಂಗಿಲ್ಲ. ಏನಾದರೂ ಕಾರ್ತಿಕ ಹನುಮಪ್ಪನ ಜಾತ್ರೆ ಮುಗಿದ ಬಳಕ ಎಲ್ಲ ಕಾರ್ಯಕ್ರಮ ಮಾಡ್ತಾರಂತ ನಾವು ಹೇಳ್ತೀವಿ.
ಅದೇ ಏನ್ ವಿಶೇಷ ಅಂತ, ಅದನ್ನ ಯಾಕೆ ಮಾಡಂಗಿಲ್ಲ?
ಅದು ಹಿರಿಯರ ಕಾಲದಾಗ ಹೇಳ್ಕ ಮಾಡ್ಕೋತ ಬಂದಿದ್ದಾರೆ. ಅದಕ್ಕೆ ನಾವು ಅದನ್ನ ಪರಂಪರೆ ಮುಂದುವರ್ಸ್ಕೊಂಡು ಹೊಂಟಿದ್ದೀವಿ.
ನಿಮ್ಮ ಹೆಸರು?
ಗಿರೀಶ್ ವೆಂಕಪ್ಪ ಹಳೂರು.
ಈ ಸಂದರ್ಭದಲ್ಲಿ ಗದ್ದುಗೆ ಪೂಜಾರಿಗಳು ಆದ ಯಲ್ಲಪ್ಪ ಗಾಂಜಿ, ಮಹಾದೇವ್ ಗಾಂಜಿ, ಯಲ್ಲಪ್ಪ ಗಾಂಜಿ, ಗ್ರಾಮದ ಮುಖಂಡರುಗಳು ಆದ ಶಾಸಪ್ಪ ಗೌಡ ಪಾಟೀಲ್, ಗಿರೀಶ್ ಹಳ್ಳೂರ್, ತಿಮ್ಮಣ್ಣ ಧವಳೇಶ್ವರ, ಮಹಾದೇವ್ ಓಟವಟಿ, ಹನುಮಂತ ಕೋಳಿಗುಡ್ಡ, ಹನುಮಂತ ಪೂಜಾರಿ, ಕರೆಪ್ಪ ಹಾದಿಮನಿ, ಹನುಮಂತ ಹೊಸ್ಮನಿ, ವೆಂಕಪ್ಪ ನೀಲಪ್ಪ ಗೋಳ, ಕಲ್ಲಪ್ಪ ಬಡಕಲಿ ಸೇರಿ ಇನ್ನೂ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು.
ಹಬ್ಬದ ಪಾಡ್ಯ ದಿನ ನಮ್ಮ ವೆಂಕಟಾಪುರ ಗ್ರಾಮದೊಳಗೆ ಕಾರ್ತಿಕೋತ್ಸವ ಪರಂಪರೆವಾಗಿ ಹಚ್ಕೋತ ಬರ್ತೀವಿ. ಅಲ್ಲಿಂದ ಬರ್ತಾವ ಹುಣ್ಣಿಗೆನ ಕಂಪಲ್ಸರಿ ಹುಣ್ಣಿಮೆ ದಿನ ಕಾರ್ತಿಕ ಆಗ್ತೈತಿ, ಮರುದಿನ ಪಲ್ಲಕ್ಕಿ ಸೇವೆ ಆಗ್ತೈತಿ. ಈ 3.5 ತಿಂಗಳೊಳಗೆ ಯಾರೂ ಒಂದು ಲಗ್ನ ನೇಮ ಕಾರ್ಯ ಮಾಡಂಗಿಲ್ಲ, ಹೊಸ ಬಟ್ಟೆ ತಗೊಳಂಗಿಲ್ಲ, ಏನ ತಗೊಳ್ಳೋದಾಗಿದ್ರು ಭೂಮಿ ಖರೀದಿ ಮಾಡಂಗಿಲ್ಲ. ವಾಹನ ಸಹಿತ ಖರೀದಿ ಮಾಡ್ಬೇಕಾಗಿತ್ತಂದ್ರೆ ಮೊದಲ ಹಬ್ಬಕ್ಕಿಂತ ಮೊದಲ ಬುಕ್ ಮಾಡಿ ನಂತರ ಪಲ್ಲಕ್ಕಿ ಸೇವೆ ಆದ ನಂತರ ವಾಹನಗಳ ಸಹಿತ ನಾವು ಇಲ್ಲಿ ತಂದು ಹನುಮಂತ ಮಾರುತೇಶ್ವರ ಗುಡಿ ಮುಂದೆ ತಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ ಅದನ್ನ.
ಓಕೆ.
ಇಲ್ಲಿ ಹಂಗೇನಿಲ್ಲ, ನಮ್ಮಲ್ಲಿ ಅವ್ರ ನೈವೇದ್ಯ ಇವ್ರ ನೈವೇದ್ಯ ಇಲ್ಲ. ಪರಂಪರೆಯಾಗಿ ಬಂದು ಗೌಡ್ರ ಮನೆಯಿಂದ ನಾಯಕರ ಮನೆಯಿಂದ ಹಳಬರು ಬಂದ ಕಾರ್ತಿಕ ಹಚ್ಚೋ ಪದ್ಧತಿ ಐತೆ ಅದು ಮೊದಲಿಂದ. ಅವರು ಬಂದು ಕಾರ್ತಿಕ ಹಚ್ತಾರು. ತದನಂತರ ಇವತ್ತು ಹುಣ್ಣಿಮೆ ದಿವಸನು ಅದ ಮನೆಯವರ ಮುಂದೆ ಗೌಡರು, ನಾಯಕರು, ಹೋಳಿ ನಾಯಕರು ಮತ್ತು ಹಳಬರು ದಳವಾಯಿಗಳು ಹತ್ತಿರ್ತಾರೋ, ಪೂಜಾರಿಗಳು ಸಮ ಸಮ ಕೂಡಿ ಅಟ್ಟರು ಕಾರ್ತಿಕೋತ್ಸವ ಹಚ್ಚಿದ ನಂತರ ಎಲ್ಲ ಸಾರ್ವಜನಿಕರ ಕಾರ್ತಿಕ ಹಚ್ಚಕ್ಕೆ ಪರವಾನಗಿ ಇರ್ತೈತಿ. ಅಷ್ಟೇ, ಏನು ವಾರದ ಏನಿಲ್ಲ.
ಹಾಂ.
ಎಂದು ಹುಣಿ ಬರೋದ್ಲಿ ಅದನ್ನೆಲ್ಲ ಏನೋ ಹಿಂದೆ ಹಿರಿಯರು ಮಾಡಿದ್ರು, ಪ್ರತಿ ಶನಿವಾರಕ್ಕೊಮ್ಮೆ ಮಾಡಿದ್ರು. ಅದನ್ನು ವಾರಕ್ಕೆ ಹೆಚ್ಚಿ ಮಾಡೋ ಮುಂದೆ ನಮ್ಮ ಊರ ಗದ್ದಿಗೆ ಸ್ವಾಮಿಗಳು ಅಂದ್ರೆ ಹಿರೇಮಠ ಸ್ವಾಮಿಗಳು ಅಕಾಲಿಕ ಮರಣ ಹೊಂದಿದ ತಕ್ಷಣ ಇಲ್ಲ ಹುಣಿಗೆನೆ ಮಿತಿ ಮಾಡೋಣ ಅಂತೇಳಿ ಅದು ಹುಣಿಗೆನೆ ಮಿತಿ ಮಾಡ್ಕೊತ ಬಂದಾರ.
ಎಸ್.
ವಾರ ಬೇಕಾದ ಇರಲಿ, ಅದು ಹುಣ್ಣಿಮೆ ದಿನ ಕಾರ್ತಿಕ ಆಗ್ತೈತಿ, ಮರುದಿನ ಪಲ್ಲಕ್ಕಿ ಸೇವಾ.
ಎಸ್.
ಅದು ಪಲ್ಲಕ್ಕಿ ಸೇವಾನ ಅಗದಿ ವಿಜೃಂಭಣೆಯಿಂದ ವಾದ್ಯಗಳ ಇದು ಮಾಡ್ಕೊಂಡು ಸಕಲ ವಾದ್ಯಗಳಿಂದ ವಿಜೃಂಭಣೆ ಮಾಡ್ತಾರೆ.
ನಿಮ್ಮ ಹೆಸರು ರೀ?
ಶೇಷಪ್ಪಡ ಪಾಟೀಲ್.